ನೀವು ತಿಮರೋಡಿ STUDIO ಗೆ ಒಮ್ಮೆ ಬರಬೇಕು. ಎಂಥ ಚಂದದ ಗಾಳಿ, ಎಂಥ ಚಂದದ ಹಸಿರು. ನೀವು ತಿಮರೋಡಿ STUDIO ಗೆ ಒಮ್ಮೆ ಬಂದರೆ ಉಂಟಲ್ಲ. ನೀವೆಲ್ಲ ಕಂಠೀರವ STUDIO ಕೇಳಿರ್ತೀರಾ, ನೋಡಿರ್ತೀರಾ. ಆದರೆ ಹಚ್ಚ ಹಸಿರಿನ ಮಧ್ಯದಲ್ಲಿ ಶುದ್ಧ ಪರಿಸರದ ನಡುವೆ ಕಂಗೊಳಿಸ್ತಾ ಇರುವ ಈ ತಿಮರೋಡಿ STUDIOವನ್ನ ನೀವು ಒಮ್ಮೆ ನೋಡಲೇಬೇಕು. ಸತತ ಹನ್ನೆರಡು ಗಂಟೆಗಳ ಕಾಲ ತಿಮರೋಡಿಯ ಮನೆಯನ್ನ ಶೋಧ ಮಾಡಿದ ನಂತರ ಬೆಳಕಿಗೆ ಬಂದಿದ್ದೆ ಈ ತಿಮರೋಡಿ STUDIO. ಧರ್ಮಸ್ಥಳದಲ್ಲಿ ನಡೆದಂತಹ ಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ I T ಅವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಚಿನ್ನಯ್ಯನಿಗೆ ಆಶ್ರಯ ನೀಡಿದ ಆರೋಪದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಪೊಲೀಸರು ರೇಡ್ ಮಾಡಿದ್ರು. ಸರ್ಚ್ ವಾರೆಂಟ್ನ ಜೊತೆಗೆ ತಿಮರೋಡಿ ಮನೆಯನ್ನ ಎಸ್ I T ರವರು ಜಾಲಾಡಿದ್ರು. ಪ್ರಕರಣದ ಆರಂಭದ ದಿನದಿಂದಲೂ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ವಾಸ್ತವ್ಯವಿದ್ದ ಚಿನ್ನಯ್ಯನಿಗೆ ಒಂದು ಪ್ರತ್ಯೇಕ ಕೊಠಡಿಯನ್ನ ವ್ಯವಸ್ಥೆ ಮಾಡಲಾಗಿತ್ತಂತೆ. ಪ್ರಮುಖ ಆರೋಪಿಗೆ ಆಶ್ರಯ ಕೊಟ್ಟ ಆರೋಪದಡಿ ತಿಮರೋಡಿ ಮನೆಯಲ್ಲಿ ಎಸ್ I T ರವರು ದಾಖಲೆಯ ಶೋಧಕ್ಕೆ ಇಳಿದಿದ್ರು. ಚಿನ್ನಯ್ಯನಿಗೆ ಎಸ್ I T ರವರು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ ನಂತರ ಉತ್ತರವನ್ನ ಕಕ್ಕಿದ ಚಿನ್ನಯ್ಯ ತಿಮರೋಡಿಯ ಹೆಸರನ್ನ ಬಾಯ್ಬಿಟ್ಟಿದ್ದ. ಚಿನ್ನಯ್ಯಗೆ ಆಶ್ರಯ ಕೊಟ್ಟಿದ್ದು ಮಹೇಶ್ ತಿಮರೋಡಿಯಂತೆ. ತಿಮರೋಡಿ ಮನೆಯಲ್ಲೇ ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನವನ್ನ ಬ್ಯಾಕ್ ಟು ಬ್ಯಾಕ್ ಚಿನ್ನಯ್ಯ ಕೊಡ್ತಾ ಇದ್ದ. ಚಿನ್ನಯ್ಯ ಎಸ್ I T ರವರ ವಶದಲ್ಲಿ ಇದ್ರೂ ಕೂಡ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚಿನ್ನಯ್ಯ ಜೊತೆ ಮಾಡಿದ ಇಂಟರ್ವ್ಯೂಗಳು ಬ್ಯಾಕ್ ಟು ಬ್ಯಾಕ್ ಅಪ್ಲೋಡ್ ಆಗ್ತಿರೋದು ಹೇಗೆ ಅಂತ ಎಲ್ಲ ಜನರು ತಲೆ ಕೆಡಿಸ್ಕೊಂಡಿದ್ರು. ಆದ್ರೆ ಇದಕ್ಕೆ ಉತ್ತರ ಚಿನ್ನಯ್ಯನನ್ನ ಮೊದಲೇ ಟ್ರೈನ್ ಅಪ್ ಮಾಡಿ ಯೂಟ್ಯೂಬ್ ಚಾನೆಲ್ಗಳು ಅರ್ಧ ಗಂಟೆಯಂತೆ ಎಲ್ಲ ಸಂದರ್ಶನವನ್ನ ಪಡೆದುಕೊಂಡಿದ್ರು. ತಮಗೆ ಹೇಗ್ ಬೇಕು ಹಾಗೆ ಹೇಳಿಸ್ಕೊಂಡಿದ್ದಾರೆ ಅನ್ನೋದೇ ಈಗ ಆರೋಪ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ವಾಸ್ತವ್ಯವಿದ್ದ ಕೋಣೆಯಲ್ಲಿ ಆತ ಬಳಸ್ತಿದ್ದಂತಹ ಮೊಬೈಲ್ ಪತ್ತೆಯಾಗಿದೆ. ಎಸ್ I T ಅಧಿಕಾರಿಗಳು ಚಿನ್ನಯ್ಯ ಯೂಸ್ ಮಾಡ್ತಿದ್ದಂತಹ ಮೊಬೈಲ್ನ ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಚಿನ್ನಯ್ಯ ಬಳಸ್ತಿದ್ದ ವಸ್ತ್ರಗಳು, ಆತ ಊರಿಂದ ತಂದಿದ್ದ ಬ್ಯಾಗ್ ಹಾಗೂ ಇತರ ವಸ್ತುಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ತನಿಖೆಯ ವೇಳೆ ಹಲವಾರು ಮಹತ್ವದ ವಿಚಾರಗಳು ಎಸ್ I ಟಿಗೆ ಲಭ್ಯವಾಗಿದೆಯಂತೆ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯ ಸಿಸಿ ಕ್ಯಾಮೆರಾ ಎಸ್ I T ವಶಕ್ಕೆ ಪಡ್ಕೊಂಡಿದೆ. ತಿಮರೋಡಿ ಸಿಗದೇ ಇದ್ರೂ ಕೂಡ ನೋಟಿಸ್ ನೀಡಿ ಬಳಿಕ ಸುಳ್ಳು ಬುರುಡೆ ಕೇಸ್ನಲ್ಲಿ ಬಂಧನ ಮಾಡುವ ಸಾಧ್ಯತೆ ಇದೆ. ಹಲವಾರು ಲೋಕಲ್ ಯೂಟ್ಯೂಬರ್ಸ್ಗಳ ಗ್ಯಾಂಗನ್ನೇ ಮನೆಯಲ್ಲಿ ಇಟ್ಕೊಂಡಿದ್ದಂತಹ ತಿಮರೋಡಿ ಮನೆಯಲ್ಲಿ ಒಂದು ಯೂಟ್ಯೂಬ್ ಸ್ಟುಡಿಯೋವನ್ನೇ ಓಪನ್ ಮಾಡಿಕೊಂಡು ಚಿನ್ನಯ್ಯಗೆ ಬ್ಯಾಕ್ ಟು ಬ್ಯಾಕ್ ಮೇಕಪ್ ಹಾಕಿ ತಮಗೆ ಬೇಕಾದಂತೆ ಸಂದರ್ಶನವನ್ನ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋಗಳೇ ಈಗ ಚಿನ್ನಯ್ಯ ಎಸ್ I T ಕಸ್ಟಡಿಯಲ್ಲಿ ಇದ್ರೂ ಕೂಡ ಆ ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗ್ತಾ ಇರೋದು. ಎಕರೆಗಟ್ಟಲೆ ಜಮೀನಿನಲ್ಲಿ ಒಂದು ಸುಂದರವಾದ ಮನೆಯನ್ನು ನಿರ್ಮಾಣ ಮಾಡ್ತಾ ಇರುವ ತಿಮರೋಡಿ ಇದೇ ಮನೆಯಲ್ಲಿ ಹಲವಾರು ಯೂಟ್ಯೂಬರ್ಸ್ಗಳಿಗೆ ಜಾಗವನ್ನ ಕೊಟ್ಟಿದ್ರು. ಅದೇ ರೀತಿ ಚಿನ್ನಯ್ಯಗೂ ಕೂಡ ಉಳಿದುಕೊಳ್ಳೋದಕ್ಕೆ ಒಂದು ರೂಮನ್ನ ಕೊಟ್ಟಿದ್ರು ಅನ್ನೋದೇ ಈಗ ಆರೋಪ. ಹಾಗೆ ಅನನ್ಯ ಭಟ್ ಕೇಸ್ನಲ್ಲಿ ಸುಳ್ಳು ಹೇಳಿ ತಗಲಾಕೊಂಡಿರುವ ಸುಜಾತ ಭಟ್ ಕೂಡ ಇದೇ ಮನೆಯಲ್ಲಿ ನಾಲ್ಕೈದು ದಿನಗಳ ಕಾಲ ಉಳಿದಿದ್ರಂತೆ. ಸೌಜನ್ಯ ಹೆಸರಿನ ಕೇಸ್ನಲ್ಲಿ ಮುನ್ನೆಲೆಗೆ ಬಂದಿದ್ದಂತಹ ತಿಮರೋಡಿಯವರು ಈ ಯೂಟ್ಯೂಬರ್ಸ್ಗಳನ್ನೆಲ್ಲ ಗುಡ್ಡೆ ಹಾಕೊಂಡು ಮನೆಯಲ್ಲಿ ಮಾಡ್ತಿದ್ದಂತಹ ಕೆಲಸ ಏನು? ಇವರಿಗೆಲ್ಲ ಪ್ರತ್ಯೇಕ ರೂಮ್ ಹಾಗೂ ಫೆಸಿಲಿಟೀಸ್ನ ಕೊಟ್ಟು ರಕ್ಷಣೆ ಮಾಡ್ತಾ ಇದ್ದಿದ್ದು ಯಾವ ಕಾರಣಕ್ಕೋಸ್ಕರ?
ಈ ಮಹಾಸಂಚನ್ನ ಬಯಲು ಮಾಡುವ ಉದ್ದೇಶದಿಂದ ಎಸ್ I T team ರವರು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ತಮ್ಮನ ಮನೆಯನ್ನ ಶೋಧ ನಡೆಸುತ್ತಿದ್ರು. ಶೋಧದ ಸಮಯದಲ್ಲಿ ಹಲವಾರು ಡಿಜಿಟಲ್ ಹಾಗೂ ಇನ್ನಿತರ ಸಾಕ್ಷಿಗಳು ದೊರಕಿದೆಯಂತೆ. ಬುರುಡೆ ಕೇಸ್ಗೆ ಸಂಬಂಧಿಸಿದಂತೆ ಎಸ್ I T team ರವರು ಸತತ ಒಂದು ಎರಡು ವಾರಗಳಿಂದ ತನಿಖೆಯನ್ನ ಮುಂದುವರಿಸಿದ್ದಾರೆ. ಇತ್ತ ಯೂಟ್ಯೂಬರ್ ಸಮೀರ್ಗೆ ಸತತ ಎರಡು ದಿನಗಳ ಕಾಲ ವಿಚಾರಣೆ ನಡೆಸಿ ಬಿಟ್ಟು ಕಳಿಸಿದೆ. ಹಾಗೆ ತಿಮರೋಡಿಗೂ ಕೂಡ ಒಂದೆರಡು ದಿನಗಳ ಕಾಲ ಬಂಧನವನ್ನ ಮಾಡಿ ಬಿಸಿ ಮುಟ್ಟಿಸಿತ್ತು. ಆದ್ರೆ ಈ ಬುರುಡೆ ಗ್ಯಾಂಗ್ನ ಮತ್ತೊಬ್ಬ ನಾಯಕ ಗಿರೀಶ್ ಮಟ್ಟಣ್ಣನವರನ್ನ ಇನ್ನೂ ಕೂಡ ಎಸ್ I T touch ಮಾಡಿಲ್ಲ. ಎಸ್ I T ರವರು ಇನ್ನೂ ಟಚ್ ಮಾಡಿಲ್ಲ ಅಂತಾನೋ ಏನೋ ಗೊತ್ತಿಲ್ಲ. ದಿನ ಲೈವ್ ಬಂದು ಕೂರ್ತಾ ಇರುವ ಗಿರೀಶ್ ಮಟ್ಟಣ್ಣನವರು ಎಸ್ I T ತನಿಖೆ ಮೇಲೇನೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಎಸ್ I T ಟೀಮ್ನವರು ಒಂದು ವರ್ಗದ ಪರ ಕೆಲಸ ಮಾಡ್ತಾ ಇದೆ, ಬರೀ ನಮ್ಮನ್ನೇ ವಿಚಾರಣೆ ಮಾಡ್ತಿದ್ದಾರೆ, ಆದ್ರೆ ಬೇರೆಯವ್ರನ್ನ ವಿಚಾರಣೆಗೆ ಕರೀತಾನೆ ಇಲ್ಲ ಅಂತ ಗರಂ ಆಗಿದ್ದಾರೆ. ಇದು ಹೀಗೆ ಮುಂದುವರೆದರೆ ಇನ್ನು ಕೆಲವೇ ದಿನಗಳಲ್ಲಿ ಪ್ರೆಸ್ ಮೀಟ್ ಕರೆದು ನನ್ನ ಹತ್ರ ಇರೋ ಎಲ್ಲಾ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀನಿ ಅಂತ ಲೈವ್ ಅಲ್ಲೇ ಘೋಷಣೆ ಮಾಡಿದ್ರು ಗಿರೀಶ್ ಮಟ್ಟಣ್ಣನವರು. ಇತ್ತ ತನಿಖೆಯನ್ನ ಚುರುಕು ಮಾಡಿರುವ ಎಸ್ I T ಟೀಮ್ನವರು ತಿಮರೋಡಿ ಗ್ಯಾಂಗ್ ವಿರುದ್ಧ ಎಫ್ಐಆರ್ಗೆ ಸಿದ್ಧತೆ ನಡೆಸುತ್ತಿದ್ದಾರಂತೆ. ಆರಂಭದಲ್ಲಿ ಚಿನ್ನಯ್ಯ ನಾನು ಫೋನ್ ಯೂಸೇ ಮಾಡಲ್ಲ ಅಂತ ಹೇಳ್ತಿದ್ದ. ಆದ್ರೆ ತನಿಖೆಯ ವೇಳೆ ಶೋಧದಲ್ಲಿ ಒಂದಲ್ಲ ಎರಡು ಫೋನ್ ಸಿಕ್ಕಿದೆಯಂತೆ. ಇನ್ನು ಹಲವಾರು ಫೋನ್ಗಳನ್ನ ವಶಕ್ಕೆ ಪಡೆದಿರುವ ಎಸ್ I T ಟೀಮ್ನವರು ಸಾಕ್ಷಿ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ಇತ್ತ ಚಿನ್ನಯ್ಯ ಎಸ್ I T ಮುಂದೆ ತಪ್ಪು ಒಪ್ಪಿಕೊಂಡಿರುವುದು ಬುರುಡೆ ಗ್ಯಾಂಗ್ಗೆ ಬುಡದಲ್ಲೇ ಬಿಸಿನೀರು ಕಾಯಿಸಿದಂತಾಗಿದೆ. ಇನ್ನು ಲೇಟೆಸ್ಟ್ ಮಾಹಿತಿಗಳ ಪ್ರಕಾರ ತಿಮರೋಡಿ ಮನೆಯಲ್ಲಿ ಮೂರು ತಲವಾರುಗಳು ಕೂಡ ವಶಕ್ಕೆ ಪಡೆಯಲಾಗಿದೆಯಂತೆ. ಸೌಜನ್ಯ ಹೋರಾಟದಲ್ಲಿ ಹೋರಾಟಗಾರ ಅನ್ಸ್ಕೊಂಡಿದ್ದಂತಹ ತಿಮರೋಡಿಯವರು ತಲವಾರ್ನ ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ರು ಅಂತ ಈಗ ಎಲ್ಲರೂ ಕೇಳ್ತಿದ್ದಾರೆ. ಆದ್ರೆ ಹಲವಾರು ಅಭಿಮಾನಿಗಳು ಕೃಷಿಕರ ಮನೆಯಲ್ಲಿ ತಲವಾರಿರೋದು ಸಾಮಾನ್ಯ ಅಂತ ತಿಮರೋಡಿಯ ಬೆಂಬಲಕ್ಕೆ ನಿಂತಿದ್ದಾರೆ. ಇಂಥವರಿಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಆರಂಭದಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀವಿ ಅಂತ ಬೊಕ್ಳೆ ಬಿಟ್ಟಂತಹ ಈ ಬುರುಡೆ ಗ್ಯಾಂಗ್ ಈಗ ವರಸೆಯನ್ನೇ ಚೇಂಜ್ ಮಾಡ್ಕೊಂಡಿದೆ. ಈ ಎಲ್ಲ ಬೆಳವಣಿಗೆಗಳಿಂದ ಕಂಗಾಲಾಗಿ ಹೋಗಿರುವ ಸೌಜನ್ಯ ತಾಯಿ ಕುಸುಮಾರವರು ಯಾವುದೇ ಮಾಧ್ಯಮಕ್ಕೂ ಯಾವುದೇ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇಲ್ಲ. ಆರಂಭದಲ್ಲಿ ಮಗಳ ಬಗ್ಗೆ ಒಂದಷ್ಟು ನಿರೀಕ್ಷೆಯಲ್ಲಿದ್ದ ಕುಸುಮಾವತಿಯರವರಿಗೆ ಆಘಾತದ ಮೇಲೆ ಆಘಾತ. ಹೋರಾಟಗಾರರೆಲ್ಲ ಸ್ವಪ್ರತಿಷ್ಠೆಯಿಂದ ತಮಗೆ ಬೇಕಾದಾಗೆ ಸೌಜನ್ಯಾಳ ಹೆಸರನ್ನ ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ಕುಸುಮಾವತಿರವರು ನೊಂದೋಗಿದ್ದಾರೆ. ಈ ಎಲ್ಲ ಬುರುಡೆ ಗ್ಯಾಂಗ್ನ ಅವಾಂತರದ ಮೂಲ ಸೃಷ್ಟಿಕರ್ತ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋದಂತೂ ಪಕ್ಕಾ ಆಗಿದೆ. ಈಗ ಎಸ್ I T ಟೀಮ್ನವರು ಕಲೆ ಹಾಕಿರುವ ಸಾಕ್ಷಿಗಳು ಹಾಗೂ ವಶಪಡಿಸಿಕೊಂಡಿರುವ ವಸ್ತುಗಳು ಹಾಗೂ ಮೊಬೈಲ್ನಲ್ಲಿ ಏನೆಲ್ಲ ಸಾಕ್ಷಿಗಳು ಸಿಗುತ್ತೆ ಅಂತ ಕಾದು ನೋಡಬೇಕಾಗಿದೆ.